ಕೊತ್ತನೂರು ಗ್ರಾಮ ಪಂಚಾಯಿತಿಯಲ್ಲಿ ಕೆಡಿಪಿ ಸಭೆ, ಬಹುತೇಕ ಇಲಾಖಾ ಅಧಿಕಾರಿಗಳು ಗೈರು, ಕಾವಲು ಸಮಿತಿ ರಚನೆ ಬಗ್ಗೆ ಚರ್ಚೆ, ಇಸ್ಪೀಟು ಜುಗಾರಿ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಇತ್ತೀಚೆಗೆ ನಡೆದ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಕೆಡಿಪಿ ಸಭೆಯಲ್ಲಿ ಸ್ಥಳೀಯ ಅಭಿವೃದ್ಧಿ, ಮಕ್ಕಳ ಭದ್ರತೆ, ಕಾನೂನು ಸುವ್ಯವಸ್ಥೆ ಸೇರಿದಂತೆ ಹಲವಾರು ಮಹತ್ವದ ವಿಷಯಗಳ ಕುರಿತು ಗಂಭೀರ ಚರ್ಚೆಗಳು ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾರ್ವತಮ್ಮ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೆಯಿತು. ಸಭೆಯ ಆರಂಭದಲ್ಲೇ ಅಧ್ಯಕ್ಷೆ ಪಾರ್ವತಮ್ಮ ಶ್ರೀನಿವಾಸ್ ಮಾತನಾಡುತ್ತಾ, ತಾಲೂಕು ಮಟ್ಟದಲ್ಲಿ ದೊರೆಯುವ ಸೌಲಭ್ಯಗಳು ನಮ್ಮಂತಹ ಗ್ರಾಮಗಳಿಗೂ ಸಮಾನವಾಗಿ ಲಭಿಸಬೇಕು. ಜನರ ಸಮಸ್ಯೆಗಳ ಪರಿಹಾರಕ್ಕೆ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳು ಸಭೆಗಳಿಗೆ ಬಂದು ಸ್ಪಂದಿಸಬೇಕು ಎಂದು ಒತ್ತಾಯಿಸಿದರು. ಆದರೆ ಹಲವು ಇಲಾಖೆ ಅಧಿಕಾರಿಗಳು ಸಭೆಗೆ ಹಾಜರಾಗದಿರುವುದು ಸದಸ್ಯರಲ್ಲಿ ಅಸಮಾಧಾನ ಹುಟ್ಟಿಸಿತು. ಈ ಹಿನ್ನೆಲೆಯಲ್ಲಿ ಮುಂದಿನ ಸಭೆಗಳಿಗೆ ನೋಟಿಸ್ ಜಾರಿಗೆ ತರಲು ನಿರ್ಧರಿಸಲಾಯಿತು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಲಕ್ಷ್ಮೀದೇವಮ್ಮ ಅವರು ಮಾತನಾಡಿ, ಮಹಿಳೆಯರ ಮೇಲೆ ದೌರ್ಜನ್ಯ ಸಂಭವಿಸಿದಾಗ ಸಾಂತ್ವನ ಕೇಂದ್ರಗಳ ಮೂಲಕ ಅವರಿಗೆ ತಾತ್ಕಾಲಿಕ ನೆರವು ಒದಗಿಸಲಾಗುತ್ತದೆ. ಬಾಲ್ಯ ವಿವಾಹವನ್ನು ತಡೆಯಲು ಕುಟುಂಬದ ಸದಸ್ಯರ ಜಾಗೃತಿಯೇ ಮುಖ್ಯ ಎಂದು ಸಲಹೆ ನೀಡಿದರು. ಈ ಸಭೆಯಲ್ಲಿ ಮತ್ತೊಂದು ಮಹತ್ವದ ನಿರ್ಧಾರವಾಗಿ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಾಲ್ಯ ವಿವಾಹ, ಬಾಲಕಾರ್ಮಿಕತನ ಹಾಗೂ ಲೈಂಗಿಕ ಶೋಷಣೆಯಂತಹ ಕಾನೂನು ವ್ಯತಿರಿಕ್ತ ಘಟನೆಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಕಾವಲು ಸಮಿತಿಯನ್ನು ರಚಿಸಲಾಯಿತು. ಈ ಸಮಿತಿಗೆ ಪಿಡಿಒ ಪವಿತ್ರ ಶ್ರೀಧರ್ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದು, ಶಾಲಾ ಮುಖ್ಯೋಪಾಧ್ಯಾಯರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಪಂಚಾಯಿತಿ ಸದಸ್ಯರು ಹಾಗೂ ವಿವಿಧ ಇಲಾಖೆಗಳ ಪ್ರತಿನಿಧಿಗಳು ಇದರ ಸದಸ್ಯರಾಗಿದ್ದಾರೆ. ಸಮಿತಿ ಪ್ರತಿ 3 ತಿಂಗಳಿಗೊಮ್ಮೆ ಸಭೆ ನಡೆಸಿ ಜಾಗೃತಿ ಕಾರ್ಯಕ್ರಮಗಳ ಮೂಲಕ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸಭೆಯಲ್ಲಿ ಮತ್ತೊಂದು ಗಂಭೀರ ವಿಷಯವಾಗಿ ಕೆಲವು ಗ್ರಾಮಗಳಲ್ಲಿ ನಡೆಯುತ್ತಿರುವ ಇಸ್ಪೀಟು ಜುಗಾರಿ ಆಟಗಳ ಕುರಿತು ಚರ್ಚೆ ನಡೆಯಿತು. ಸದಸ್ಯ ಜೆಕೆ ಮಂಜುನಾಥ್ ಅವರು ಈ ವಿಷಯವನ್ನು ಪ್ರಸ್ತಾಪಿಸಿ, ಇಸ್ಪೀಟು ಆಟಗಳಿಂದ ಗ್ರಾಮದಲ್ಲಿ ಶಾಂತಿ ಮತ್ತು ಶಿಸ್ತಿಗೆ ಧಕ್ಕೆ ಉಂಟಾಗುತ್ತಿದೆ. ಯುವಕರು ದಾರಿ ತಪ್ಪುತ್ತಿದ್ದಾರೆ. ಪೊಲೀಸರು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಇನ್ನು ಸಭೆಯಲ್ಲಿ ಉಪಸ್ಥಿತಿಯಲ್ಲಿದ್ದ ಪೊಲೀಸ್ ಇಲಾಖೆ ಸಿಬ್ಬಂದಿ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಜೊತೆಗೆ ಸಂಬಂಧಿತ ಗ್ರಾಮಗಳಲ್ಲಿ ಗಸ್ತು ವಿಸ್ತರಿಸಿ ಜುಗಾರಿ ಕೇಂದ್ರಗಳನ್ನು ಮುಚ್ಚುವಂತೆ ಪೊಲೀಸ್ ಇಲಾಖೆಗೆ ಸೂಚನೆ ನೀಡಲಾಯಿತು. ಇನ್ನು ಒಟ್ಟಿನಲ್ಲಿ ಕೊತ್ತನೂರು ಗ್ರಾಮ ಪಂಚಾಯಿತಿ ಕೆಡಿಪಿ ಸಭೆ ಗ್ರಾಮೀಣ ಅಭಿವೃದ್ಧಿ, ಕಾನೂನು ಸುವ್ಯವಸ್ಥೆ ಹಾಗೂ ಮಕ್ಕಳ ಹಕ್ಕುಗಳ ರಕ್ಷಣೆ ಕುರಿತಂತೆ ಮಹತ್ವದ ನಿರ್ಧಾರಗಳ ಮೂಲಕ ಕಾರ್ಯೋನ್ಮುಖಗೊಂಡು ಮುಂದಿನ ದಿನಗಳಲ್ಲಿ ಇದರ ಫಲಕಾರಿತ್ವ ಗ್ರಾಮೀಣ ಸಮುದಾಯದ ಬದುಕಿನಲ್ಲಿ ಪರಿಣಾಮ ಬೀರುವ ನಿರೀಕ್ಷೆ ವ್ಯಕ್ತವಾಯಿತು. ಇನ್ನು ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಟಿಎಂ ಅಶ್ವಥಪ್ಪ, ಎಡಬ್ಲ್ಇ ಪುರುಷೋತ್ತಮ್, ಸದಸ್ಯರಾದ ಜೆಕೆ ಮಂಜುನಾಥ್, ಬಿವೈ ನಾರಾಯಣಸ್ವಾಮಿ, ಮುನಿರತ್ನಮ್ಮ, ರಾಧಮ್ಮ, ವೆಂಕಟರಮಣಪ್ಪ ಸೇರಿದಂತೆ ನವೀನ್, ಇತರೆ ಗ್ರಾಮಸ್ಥರು ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ನಾನು ಇದ್ರು ಅಲ್ಲೇ ಇದು ಮಾಡ್ತಾ ಇದ್ದೆ.
ಇಲ್ಲ, ಅಂತ ಇದ್ದಾಗ ಅಂತ ಬೀಟ್ ಕಾನ್ಸ್ಟೇಬಲ್ ನಂಬರ್ ನಮ್ಮ ಹತ್ರ ಇರ್ತದೆ. ಇಲ್ಲ ಅಂತ ಹೇಳಿದ್ರೆ ನೇರವಾಗಿ ಸಬ್ ಇನ್ಸ್ಪೆಕ್ಟರ್ ನಂಬರ್ ಇರ್ತದೆ.
2-3 ಸರಿ ಭಯ ಇಟ್ಕೊಂಡು ಕಷ್ಟ.
ಬಗ್ಗೆ ನೀವು ಮಾಹಿತಿಯನ್ನು ಕೊಟ್ಟಲ್ಲಿ ಅದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಕ್ಕೆ ನಾವು ಮುಂದುವರಿತೀವಿ.
ನಮ್ಮ ಗ್ರಾಮ ಪಂಚಾಯತ್ ಒಬ್ರೇನಾ ಇಬ್ರೇ
ಮೇಡಮ್, ಇಬ್ಬರು ಇರ್ತಾರೆ ಮೇಡಮ್. ಪ್ರತಿಯೊಂದು ಬೀಟ್ ಇರ್ತಾರೆ. ಅಕಸ್ಮಾತ್ ಏನಾದರೂ ಟ್ರಾನ್ಸ್ಫರ್ಸ್ ಆದಾಗ ನೆಕ್ಸ್ಟ್ ಆ ಪ್ಲೇಸ್ನ ರಿಫಿಲ್ ಮಾಡೋರು ಒಬ್ರು ಇರ್ತಾರೆ.
ಚೇಂಜ್ ಮಾಡ್ತಾರೆ. ಅದೇ ಅವ್ರದ್ದು ಫೋನ್ ನಂಬರ್ ಹಂಗೆ.
ಇಲ್ಲ ಸರ್, ನೀವು
ಯಾಕಂದ್ರೆ ಈಗ ಹುಡುಗರು ಸಮಾಜ ತುಂಬಾ
ಇಲ್ಲ ಇಲ್ಲ ಸರ್, ಆ ಥರ ಇದ್ದಾಗ ನೀವು ಇನ್ಫಾರ್ಮೇಶನ್ ಕೊಟ್ರೆ
ಅಲ್ಲ, ಈಗೂನು ಏನ್ ಆಡ್ತಾ ಇರ್ತಾರೆ ಈಗಲೂ ಹೋದ್ರೆ.
ಅಲ್ಲ, ಇನ್ಫಾರ್ಮೇಶನ್ ಕೊಟ್ಟರೆ ಇಲ್ಲ ನಾವು ಕ್ರಮ ತಗೊಂತೀವಿ.
ಅದು ಏನು ಏನು ನರೇಗಾ ಕೆಲಸ ಮಾಡ್ತಾ ಇದ್ರೆ ಪಕ್ಕದಲ್ಲಿ ಆಡ್ತಾ ಇರ್ತಾರೆ.
ಅಲ್ಲ ಸರ್, ನೀವು ಬೀಟ್ ಪೊಲೀಸವ್ರು ಬರ್ತಾರಲ್ಲ, ಎಷ್ಟು ದಿನಕ್ಕೆ ಒಂದ್ಸಲಿ ಬರ್ತಾರೆ ಸರ್?
ಅದೇ 15 ಯಾವ ಸರ್ ಕೊತ್ನೂರ ವಿಚಾರ ಮಾಡ್ತೀವಿ.
ನೋಡೇ ಇಲ್ಲ ಸರ್. ಇದು ನಮ್ಮ ಕೊತ್ನೂರು ತೋರಿಸಿ.
ಅದು ಸ್ವಲ್ಪ ಭಯ ಇಟ್ಬಿಡೈತೆ. ಯಾಕಂದ್ರೆ
ಅಕಸ್ಮಾತ್ ಸೈನ್ ಹಾಕಿರೋದು ತೋರಿಸಿ ಅದಲ್ಲ
ಪ್ರತಿಯೊಂದು ಊರಿಗೂ ಈಗ ಏನಾಗಿದೆ ಅಂದ್ರೆ ಈ ಬೀಟ್ ಅಂತ ಮಾಡಿದ್ದಾರೆ, ಬುಕ್ಸ್ ಇಲ್ಲ, ರೀಡ್ ಮಾಡ್ತಕ್ಕಂಥದ್ದು.
ಏನ್ ಬಂದ್ರೆ ಮಾತ್ರ ತಗೊಂಡೋಗಿ ತಗೊಳ್ಳೋದು.
ಮತ್ತೆ ಹೆಂಗಂದ್ರೆ ನಿಮ್ಮ ಲೊಕೇಶನ್ಗೆ ಬರ್ಬೇಕು. ನಾವು ಎಲ್ಲಿಂದ್ರೆ ಬುಕ್ ಆದ್ರೆ ನೀವು ಎಲ್ಲಿ ಬೇಕಾದ್ರೂ ನಿಮ್ಮ ಬುಕ್ ಎತ್ಕೊಂಡ್ ನಾವು ಸೈನ್ ಮಾಡ್ಬೋದು. ಇದರಲ್ಲಿ ಹಂಗಲ್ಲ, ಈ ಬೀಟಲ್ಲಿ ನಾವು ಅಲ್ಲೇ ಸ್ಪಾಟ್ ಬಂದು ಯಾರ ಮನೆಗೆ ಅದು ಈ ಬೀಟ್ ಹಾಕಿರ್ತಾರೋ ಅಲ್ಲೇ ಬಂದು ನಾವು ಅದಕ್ಕೆ ಸ್ಕ್ಯಾನ್ ಮಾಡಿದ್ರೆ ಅದು ಬರೋದು, ಇಲ್ಲ ಅಂದ್ರೆ ಬರೋದಿಲ್ಲ. ಹಂಗಾಗಿ ಬೀಟ್ಗೆ ಪೊಲೀಸ್ನವರು ಮ್ಯಾಕ್ಸಿಮಮ್ 100% ಬರಲೇಬೇಕು.
ನೀವು ಅರೆಸ್ಟ್ ಮಾಡಿಲ್ಲ ಅಂದ್ರೂ.
ಸರ್, ಇಲ್ಲ ತೋರಿಸಿ.
ಹತ್ತಲ್ಲಿ ಹೋಗ್ಬೇಕು ಪೊಲೀಸರು. 9:30 ಬರ್ಬೋದು, ಇಲ್ಲ 10:30 ಬರ್ಬೋದು, ಇಲ್ಲ ಸಂಜೆ 5:30 ಬರ್ಬೋದು, ಸಂಜೆ 7 ಗಂಟೆವರೆಗೂ ಬರ್ಬೋದು.
ಸಂಜೆ 7 ಗಂಟೆ ಬರ್ಬೋದು. ಅವರೆಲ್ಲ ಇರ್ತೀವಿ, ನಾವೆಲ್ಲ ಇರ್ತೀವಿ.
ಒಂದೇ ಊರಲ್ಲಿ ಅಷ್ಟೊತ್ತು ನಾವು ಇರೋಕ್ಕಾಗೋದಿಲ್ಲ.
ನೀನು ಅಲ್ಲಿ ಕೇಳಲ್ಲಿ.
10ರಿಂದ 12 ಅಂಗಡಿ ನಮ್ಗೆ ಇರೋದ್ರಿಂದ ಒಂದು ಊರಿಂದ ಇನ್ನೊಂದು ಊರಿಗೆ ನಾವು ಹೋಗ್ಲೇಬೇಕು. ಆ ಊರಲ್ಲಿ 2 ಪಾಯಿಂಟ್ 1 ಪಾಯಿಂಟ್ ಇರ್ತದೆ, ಟ್ಯಾಗ್ ಇರ್ತದೆ. ಆ ಟ್ಯಾಗ್ ಹತ್ರ ಬಂದು ನಾವು ರೀಡ್ ಮಾಡಲೇಬೇಕು. ಅದನ್ನ ಎಲ್ಲ ನಮ್ಮ ಮೇಲಾಧಿಕಾರಿಗಳು ಅದನ್ನ ನೋಡ್ತಾ ಇರ್ತಾರೆ. ನಾವು ಯಾರು ಬೀಟ್ ಬಂದು ಹಂಗೆ ಹೋಗಿಲ್ಲ. ಇವಾಗ ಹಿಂದಿನ ಕಾಲದಲ್ಲಿ ಸೈನ್ ಹಾಕೊಂಡು ಹೋಗಂಗಿಲ್ಲ. ಈಗ ಈಗೆಲ್ಲ ಈ ಬೀಟ್ ಇದೆ, ನಾವು ಡ್ಯೂಟಿ ಮಾಡಿದೇವೋ ಇಲ್ಲ ಅಂತ ಹೇಳ್ಬಿಟ್ಟು ವಿಸಿಬಲ್ ಎಲ್ರಿಗೂ ಕಾಣಿಸ್ತದೆ.
ಒಂದು ಆದೇಶ ಬಂದಿದೆ. ಆ ಕಾವಲು ಸಮಿತಿಯಲ್ಲಿ ಅಧ್ಯಕ್ಷರಾಗಿರ್ತಾರೆ, ಸದಸ್ಯರು ಇಬ್ಬರು, ಮಹಿಳಾ ಸದಸ್ಯರು ಸದಸ್ಯರಾಗಿರ್ತಾರೆ, ಮತ್ತೆ ಶಾಲಾ ಮುಖ್ಯೋಪಾಧ್ಯಾಯರು, ಆಶಾ ಅಂಗನವಾಡಿ ಕಾರ್ಯಕರ್ತೆಯರು, ನಂತರ ಸ್ತ್ರೀ ಶಕ್ತಿ ಸಂಘದವರು, ನಮ್ಮ ಬೀಟ್ ಪೊಲೀಸವರು, ಮತ್ತೆ PDO, ಇವರೆಲ್ಲನೂ ಸದಸ್ಯ ಕಾರ್ಯದರ್ಶಿಗಳಾಗಿರ್ತಾರೆ. ಸದಸ್ಯರಾಗಿರ್ತಾರೆ, PDO ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇದು ಈ ಕಾವಲು ಸಮಿತಿಯನ್ನ ಮಾಡಿರುವ ಉದ್ದೇಶ ಏನಂದ್ರೆ, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವುದೇ ಬಾಲ್ಯ ವಿವಾಹ ಪ್ರಕರಣಗಳು, ಬಾಲ ಕಾರ್ಮಿಕ ಪ್ರಕರಣಗಳು, ಪೋಕ್ಸೋ ಪ್ರಕರಣಗಳು ನಡೆಯದಂತೆ ತಿಳಿಸಿಕೊಡೋದು. ಯಾವುದೇ ಪ್ರಕರಣ ನಡೀಬಾರ್ದು, ಎಲ್ಲ ಕಡಿಮೆ ಆಗಬೇಕು ಪ್ರಕರಣಗಳು ಅಂತ ಮಾಡುವ ಉದ್ದೇಶದಿಂದ ಈ ಒಂದು ಕಾವಲು ಸಮಿತಿ ರಚನೆ ಮಾಡಬೇಕು. ಆ ಸಮಿತಿ 3 ತಿಂಗಳಿಗೊಮ್ಮೆ ಸಭೆ ಸೇರಬೇಕು. ಯಾವುದೇ ಪ್ರಕರಣ ಕಂಡು ಬಂದಲ್ಲಿ ಸಂಬಂಧಪಟ್ಟ ಇಲಾಖೆಗೆ ದೂರು ಕೊಟ್ಟು ಆ ಪ್ರಕರಣ ನಡೆಯದಂತೆ ತಡಿಬೇಕನ್ನೋದು ಉದ್ದೇಶ ಆಗಿರುತ್ತೆ. ಈಗ ಈ ಸಭೆಯಲ್ಲಿ ನಾನು ಚರ್ಚೆ ಮಾಡಲಾಗಿ ಸದ್ಯಕ್ಕೆ ಯಾವುದೇ ಬಾಲ್ಯ ವಿವಾಹ ಪ್ರಕರಣಗಳಾಗಲಿ, ಪೋಕ್ಸೋ ಪ್ರಕರಣಗಳಾಗಲಿ, ಬಾಲ ಕಾರ್ಮಿಕರದೇ ಆಗಲಿ, ಶಾಲಾ ಬಿಟ್ಟ ಮಕ್ಕಳ ಪ್ರಕರಣಗಳಾಗಲಿ ಯಾವುದೇ ಇರುವುದಿಲ್ಲ ಅಂತ ನಮ್ಮ ಸಿಬ್ಬಂದಿಯನ್ನು ತಿಳಿಸ್ಕೊಟ್ಟಿರ್ತಾರೆ. ಇಷ್ಟು ಮಾಹಿತಿ ಇದೆ. ಇಷ್ಟನ್ನ ತಿಳಿಸ್ಕೊಳ್ಳಲು ಅವಕಾಶ ಕೊಟ್ಟ ತಮಗೆ ಧನ್ಯವಾದ.
ನಿಮ್ಮ ರಿಲೇಟಿವ್ಸ್ಗೆ, ನಿಮ್ಮ ಸ್ನೇಹಿತರಿಗೆ, ಇವ್ರಿಗೆಲ್ಲನೂ ಸಹ ನೀವು ಬೆಳೆ ವಿಮೆಯನ್ನ ಕಟ್ಟೋದಕ್ಕೆ ಪ್ರೋತ್ಸಾಹವನ್ನು ಕೊಡಿ. ಮತ್ತೆ ಇಲ್ಲಿ ಪಂಚಾಯತಿಯಲ್ಲಿ ಮೇಡಮ್ ನೋಟಿಸ್ ಬೋರ್ಡ್ ಇದೆ, ಕೊಡ್ತೀನಿ. ನೋಟಿಸ್ ಬೋರ್ಡಲ್ಲಿ ಹಾಕಿಸಿ ಒಂದು ಸ್ವಲ್ಪ ಅವ್ರಿಗೂ ಲೈಕ್ ಅಡ್ವರ್ಟೈಸ್ಮೆಂಟ್ ಥರ ಅವ್ರಿಗೂ ಸ್ವಲ್ಪ ತಿಳಿಸಿ. ಆದಷ್ಟು ಬೆಳೆ ವಿಮೆಯನ್ನ ಕಟ್ಟಿ. ನಾವು ಬರುತ್ತೆ, ನಮಗೆ ಕ್ಲೈಮ್ ಆಗುತ್ತೆ ಅಂತಾನೆ ಯಾರು ಕಟ್ಟಬೇಡಿ. ಇವಾಗ ನಾವು ಬೈಕ್ಗೆ, ಬಸ್ಗಳಿಗೆ, ಲಾರಿಗಳಿಗೆ, ಕಾರ್ಗಳಿಗೆ ಯಾವ ಥರ ನಾವು ಇನ್ಶೂರೆನ್ಸ್ ಕಟ್ತೀವಿ, ಈ ಬೆಳೆಗಳಿಗೂ ಅಷ್ಟೇ ನಾವು ಅದೇ ರೀತಿಯನ್ನ ಇನ್ಶೂರೆನ್ಸ್ ಕಟ್ಟಬೇಕು. ಸುಮಾರು ಜನ ಏನ್ ಮಾಡ್ತಾರೆ, ನಾನು ಕಟ್ಟಿದ್ದೆ ಮೇಡಮ್, ನನಗೆ ಬರ್ಲಿಲ್ಲ, ಈ ತರ ಇದ್ ಮಾಡ್ತಾರೆ. ನನಗೆ ಬರೋದಿಲ್ಲ, ನಾನು ಸುಮ್ಮನೆ ಯಾಕೆ ಕಟ್ಟಬೇಕು ಅಂತ. ಬಂದೇ ಬರುತ್ತೆ ಅಂತ ಯಾವುದೇ ಕಾರಣಕ್ಕೂ ಕಟ್ಟಬೇಡಿ. ನನ್ಗೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ, ಏನಾದ್ರೂ ಸಮಸ್ಯೆ ಆಗಿ ಲಾಸ್ ಆದ್ರೆ ನಮ್ಗೆ ಇನ್ಶೂರೆನ್ಸ್ ಬರ್ಬೋದು ಅನ್ನೋ ಮಟ್ಟದಲ್ಲಿ ನೀವು ಇನ್ಶೂರೆನ್ಸ್ನ ಕಟ್ಟಿ ಅಂತ ನಾನು ಈ ಒಂದು ಸಭೆಯಲ್ಲಿ ಹೇಳ್ತಾ.